ವಿಶ್ವಮಟ್ಟದಲ್ಲಿ ವಿಖ್ಯಾತಿಯನ್ನು ಪಡೆದಿರ್ತಕ್ಕಂತಹ mysuru dasara ಏನಿದೆ, ದಸರಾದ ಕಾರ್ಯಕ್ರಮಗಳು ಬಹಳ ಅದ್ಧೂರಿಯಾಗಿ ನಡೀತಾ ಇವೆ. ಅದರಲ್ಲೂ ಕೂಡ mysuru ಅರಮನೆಯಲ್ಲಿ ಸಂಪ್ರದಾಯಬದ್ಧವಾದಂತಹ dasara ಬಹಳ ಸಾಂಗವಾಗಿ ನಡೀತಾ ಇರ್ತಕ್ಕಂಥದ್ದು. ಸಂಸದರಾಗಿ ಮೊದಲ ದಸರಾವನ್ನು ಆಚರಣೆ ಮಾಡ್ತಾ ಇರ್ತಕ್ಕಂತಹ ರಾಜವಂಶಸ್ಥ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಸರ್, ಅರಮನೆಯಲ್ಲಿ ನಡೀತಾ ಇರ್ತಕ್ಕಂಥ ಸಂಪ್ರದಾಯ ದಸರಾದ ಬಗ್ಗೆ ಮಾತಾಡೋದಾದ್ರೆ,
ಮೊದಲನೇದಾಗಿ ನಿಮಗೂ ಹಾಗೂ ಎಲ್ಲ ವೀಕ್ಷಕರಿಗೂ ಸಹ ನನ್ನ ಹೃತ್ಪೂರ್ವಕವಾದ ಶುಭಾಶಯಗಳು dasara ಸಂದರ್ಭದಲ್ಲಿ. dasara ನಮ್ಮ ಅರಮನೆಯಲ್ಲಿ ಸುಮಾರು 400 ವರ್ಷದಿಂದ ನಮ್ಮ ವಂಶದವರು ಆಚರಿಸ್ತಾ ಬಂದಿದ್ದಾರೆ. ಅದು ಏನು ಕಲ್ಲಲ್ಲೇ ಕೆತ್ತಿರುವಂಥದ್ದು. ನಮ್ಮ ಹಿಂದೆ ವಿಜಯನಗರ ಏನು ಚಕ್ರವರ್ತಿಗಳಿದ್ದರು, ಅಲ್ಲಿ ವಿಜಯನಗರದಲ್ಲಿ ಆಚರಿಸ್ತಾ ಬಂದಿದ್ದರು. ಅವರ ಒಂದು ಕಾಲ ಆಗಿದ ನಂತರ ನಾವು ಆ ಒಂದು ಸಂಪ್ರದಾಯವನ್ನು ಮುಂದುವರಿತಾ ಬಂದಿದ್ದೀವಿ ಇವತ್ತುವರೆಗೂ.
ತಮಗೂ ಕೂಡ ಇದು ಸಾಕಷ್ಟು ಹಳೆ, ತಮ್ಮ ಪಾಲಿಗೂ ಹಳೆ dasara ಆದರೂ ಸಂಸದರಾಗಿ ಮೊದಲ dasara. ಈ ಒಂದು ದಸರಾದಲ್ಲಿ ಏನಾದ್ರು ಬದಲಾವಣೆ ಇದೆಯಾ?
ಇಲ್ಲ, ಏನು ವ್ಯತ್ಯಾಸ ಇಲ್ಲ. ಅದು ಬರೀ ಹೌದು, ಏನು ಸಾರ್ವಜನಿಕ ಒಂದು ಪದವಿ ಇದೆ, ಆದರೂ ಸಹ ಇಲ್ಲಿ ಏನು ಸಂಪ್ರದಾಯ ಇದೆ ಅದರಲ್ಲಿ ಏನು ಬದಲಾವಣೆ ಇರೋಕ್ಕಿಲ್ಲ. ನಾವು ನಮ್ಮ ಸಂಪ್ರದಾಯ ಅಂತೆ ಕೆಲಸವನ್ನು ಮಾಡ್ತಾ ಇದ್ದೀವಿ. ಆ ಸಂಪ್ರದಾಯ ಮುಂದುವರಿತಾ ಇದೆ. ಪ್ಯಾರಲಲ್ ಆಗಿ ಏನು ಸಂಸದರ ಕೆಲಸ ಇದೆ, ಅದು ಪ್ಯಾರಲಲ್ ಆಗಿ ನಡೀತಾ ಇದೆ.
dasara ಅಂತಂದರೆ ಕೇವಲ 10 ದಿನಗಳ ಈ ಒಂದು ಆಚರಣೆಯಲ್ಲಿ ನವರಾತ್ರಿ ಆಚರಣೆ ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು, ಭಾಳ ಕಟ್ಟುನಿಟ್ಟಾಗಿ ನಿಯಮಾನುಸಾರವಾಗಿ ನಡೆಸುವಂಥದ್ದು. ಈ ನವರಾತ್ರಿ ಆಚರಣೆ ನಿಯಮ ಇದ್ರ ಬಗ್ಗೆ.
ಅದರಲ್ಲಿ 9 ದಿನ ಕಾಲ ನವರಾತ್ರಿ ಅಂತ ಆಚರಿಸಿ, 10ನೇ ದಿನ ವಿಜಯದಶಮಿ ಅಥವಾ dasara ಅಂತ. ಮೊದಲನೇ ದಿನ ಪಾಡ್ಯದ ದಿನ ಅದು ಏನು ಬೆಳಗ್ಗೆ ಎಲ್ಲ ಸಾಮಾನ್ಯ ಏನು ಪೂಜೆಗಳು ನಡೆದ ನಂತರ ಕಂಕಣಧಾರಣೆ ಇರುತ್ತೆ, ನಂತರ ಸಿಂಹಾಸನಾರೋಹಣ ಇರುತ್ತೆ. ಮುಗ್ದಿದ ನಂತರ ಸಾಯಂಕಾಲ ದರ್ಬಾರ ಇರುತ್ತೆ ಮತ್ತು ಹಿಂದೆ ಮುಂದೆನೂ ಸಹ ಮಹಾಮಂಗಳಾರತಿ ಪೂಜೆ ಇತ್ಯಾದಿ ಇತ್ಯಾದಿ ಎಲ್ಲ ನಡೆಯುತ್ತೆ. ಪ್ರತಿದಿನ ಬೆಳಗ್ಗೆನೂ ಸಹ ಪೂಜೆಗಳಿರ್ತವೆ, ಮಹಾಮಂಗಳಾರತಿ ಇರುತ್ತೆ. ಸಾಯಂಕಾಲ ದರ್ಬಾರು ಮತ್ತು ಮಹಾಮಂಗಳಾರತಿ ಇರುತ್ತೆ ಪ್ರತಿದಿನವೂ. ವಿಶೇಷವಾಗಿ ಸರಸ್ವತಿ ಪೂಜಾ ದಿನ ತಾಯಿ ಸರಸ್ವತಿಗೆ ವಿಶೇಷ ಪೂಜೆ. ಕಾಳರಾತ್ರಿ ದಿನ ಏನು ಮಹಿಷಾಸುರನ ಸಂಹಾರ ಏನು ವಿಧಿ ಇದೆ ಅದು ನಡೆಯುತ್ತೆ. ಮತ್ತು ನವಮಿ ದಿನ ಆಯುಧ ಪೂಜೆ, ವಿಜಯದಶಮಿ ದಿನ ವಿಜಯಯಾತ್ರೆ ಮತ್ತು ಶಮಿ ಪೂಜೆ.
ಓಕೆ ಸರ್, ಈಗ ನೀವು ಇದು ಹೇಳ್ತಾ ಇದ್ರಿ ಸರಸ್ವತಿ ಪೂಜೆ ಮತ್ತು ಕಾಳರಾತ್ರಿ ಪೂಜೆ. ಸರಸ್ವತಿ ಪೂಜೆ ಮೇಲೆ ತುಂಬ ಇಂಟ್ರೆಸ್ಟ್ ಇರುತ್ತೆ ಜನಕ್ಕೆ, ಯಾಕಂತ ಹೇಳಿದ್ರೆ ತಾವು ಮಾಡುವಂಥ ಪೂಜೆ, ಆ ಪೂಜೆಯಲ್ಲಿ ಏನು ವಿಧಾನಗಳಿರುತ್ತೆ ಸರ್?
ಮಾಮೂಲಿ ಏನು ಷೋಡಶೋಪಚಾರ ಪೂಜಾ ಅದು ಅದೇ ರೀತಿ ನಡೆಯುತ್ತದು. ತಾಯಿ ಸರಸ್ವತಿ ಏನು ನಾವು ಜ್ಞಾನಕ್ಕೆ ಏನು ಮರ್ಯಾದೆ ಇದೆ ನಮ್ಮ ಧರ್ಮದಲ್ಲಿ, ಅದು ತಾಯಿ ಸರಸ್ವತಿಗೆ ಉಂಟು. ಸೊ ಅದಕ್ಕಾಗಿ ಆ ಮರ್ಯಾದೆಗಳು ಯಾವಾಗಲೂ ಉಂಟಿರುತ್ತೆ. ಅದಕ್ಕಂದರೆ ಅಂತ್ಯದಲ್ಲಿ ನಮ್ಮ ಧರ್ಮದ ಒಂದು ಮೂಲ ಉದ್ದೇಶ ಅಥವಾ ಮೂಲ ಒಂದು ತತ್ವ ಇರೋದೇ ಆ ಜ್ಞಾನದ ಮಾರ್ಗ. ಜ್ಞಾನದ ಮಾರ್ಗದ ಮೇಲೆ ಹೋಗಬೇಕಾಗುತ್ತೆ. ಸದಾ ನಾವು ಆ ಜ್ಞಾನ ಹಿಂದೆ ಹೋಗಬೇಕಾಗಿರುವಂಥದ್ದು. ಸೊ ಅದಕ್ಕಾಗಿ ತಾಯಿ ಸರಸ್ವತಿಗೆ ಯಾವತ್ತೂ ಕೂಡ ಒಂದು ಉತ್ತಮವಾದ ಪದವಿ ಇದೆ ನಮ್ಮ ಒಂದು ಧರ್ಮದಲ್ಲಿ. ಮತ್ತು ಜ್ಞಾನಕ್ಕೆ ಸದಾ ನಾವು ಆ ಜ್ಞಾನಕ್ಕೆ ಹಿಂದೆ ಹೋಗಬೇಕಾಗಿರೋದು, knowledge is the ultimate pursuit ಅಂತ ನಮ್ಮ ಒಂದು ನಂಬಿಕೆ.
ಓಕೆ, ಅಂದರೆ ಈ ನವರಾತ್ರಿ ಆಚರಣೆಗಳಲ್ಲಿ ಕಾಳರಾತ್ರಿ ಪೂಜೆ ಏನಿದೆ ಅದು ಕೂಡ ಹೆಚ್ಚು ಮಹತ್ವವನ್ನು ಪಡ್ಕೊಂಡಿದೆ. ಯಾವ ಕಾರಣಕ್ಕಾಗಿ ಆ ಆಚರಣೆ ಹೇಗಿರುತ್ತೆ?
ಕಾಳರಾತ್ರಿ ದಿನ ಅದು ಅದೇ ದಿನ ತಾಯಿ ಚಾಮುಂಡೇಶ್ವರಿ ಮಹಿಷಾಸುರನನ್ನು ಸಂಹಾರ ಮಾಡ್ತಾರೆ ಅಂತ ನಂಬಿಕೆ. ಅದಕ್ಕಾಗಿ ಆ ವಿಧಿಯನ್ನು ಅವತ್ತು ನಡೆಯುತ್ತೆ. ದೇವಿ ಮಹಾತ್ಮೆ ಪ್ರಕಾರ ಅಥವಾ ಅನೇಕ ಪುರಾಣಗಳಲ್ಲಿ ಏನು ಉಲ್ಲೇಖ ಮಾಡುವಾಗ ಆ ದಿನ ಈ ಆಚರಣೆ ನಡಿಬೇಕು ಅಂತ ಇದೆ. ಸೊ ಆ ದಿನ ಆ ಏನು ವಿಧಿ ಇದೆ ನಮ್ಮ ಇಲ್ಲಿ ಅರಮನೆಯಲ್ಲಿ ನಡೆಯುತ್ತೆ.
ಓಕೆ ಸರ್, ಈ ಸಂದರ್ಭದಲ್ಲಿ ಒಂದು ಪ್ರಶ್ನೆ ಮೂಡುತ್ತೆ. ಅಂದರೆ ಇಂಥದ್ದೊಂದು ಕಾಳರಾತ್ರಿ ಪೂಜೆ ನಡೆಯುತ್ತೆ, ಅಂದರೆ ಮಹಿಷಾಸುರನ ಸಂಹಾರದ ದಿನವನ್ನು ಆಚರಣೆ ಮಾಡುವಂಥದ್ದು ನಡೆಯುತ್ತೆ. ಇತ್ತೀಚೆಗೆ ಮೈಸೂರಿನಲ್ಲಿ ಮಹಿಷ ದಸರಾವನ್ನು ಆಚರಣೆ ಮಾಡುವಂಥದ್ದು, ಅದಕ್ಕೆ ಉತ್ತೇಜನ ಕೊಡುವಂಥದ್ದು ಜಾಸ್ತಿ ಆಗ್ತಾ ಇದೆ, ಪರ ವಿರೋಧ ಚರ್ಚೆಗಳಾಗ್ತಾ ಇದೆ. ಅದ್ರ ಮೇಲೆ ತಮ್ಮ ನಿಲುವೇನು ಸರ್?
ನಮ್ಮ ನಿಲುವು ಭಾಳ ಸ್ಪಷ್ಟವಾಗಿದೆ, ಆಗಲೇ ಹೇಳಿದ್ದೀನಿ ಬೇಕಾದ ಸತಿ. ಇದು ಯಾರದೇ ಭಾವನೆಗೆ ಧಕ್ಕೆ ಕೊಡ್ದೇನೆ ನೀವು ತಮ್ಮ ಆಚರಣೆ ಮಾಡಿದ್ರೆ ಯಾರಿಗೂ ಏನೂ ಸಮಸ್ಯೆ ಇಲ್ಲ. ಇದು ಸಂವಿಧಾನದ ದೃಷ್ಟಿಯಿಂದ ನಾವೆಲ್ಲರೂ ಆಚೆ ಹೋಗುವಾಗ, ಅಂದರೆ ಸಾರ್ವಜನಿಕ ಸ್ಥಳಗಳಲ್ಲಿ ನಾವು ಸಂವಿಧಾನದ ದೃಷ್ಟಿಯಲ್ಲಿ ಕೆಲಸ ಮಾಡ್ತೀವಿ. ಅನೇಕ ಧರ್ಮಗಳಿದ್ದಾವೆ ಭಾರತದಲ್ಲಿ. ಆ ವೈವಿಧ್ಯತೆಯನ್ನು ಕಾಪಾಡುವಂಥದ್ದು ನಮ್ಮ ಧರ್ಮದ ಕೂಡ ಮೂಲ ತತ್ವ. ಆದರೂ ಸಹ ನೀವು ಬಂದು ನಮ್ಮ ಧರ್ಮಕ್ಕೆ ಧಕ್ಕೆ ಕೊಡುವಂಥದ್ದು ಕೆಲಸ ಮಾಡಿದ್ರೆ ನಾವು 100ಕ್ಕೆ 100 ಅದಕ್ಕೆ ವಿರುದ್ಧವಾಗಿರ್ತೀವಿ. ನಮ್ಮ ನಂಬಿಕೆ ಇರೋದು ನಿಮ್ಮ ಮಹಿಷಾಸುರನು, ತಾಯಿ ಚಾಮುಂಡೇಶ್ವರಿ ಮಹಿಷಾಸುರನ ಒಂದು ಸಂಹಾರ ಮಾಡೋದು, ಮಹಿಷ ಒಂದು ಅಸುರ ಅಂತ. ಆದರೆ ಅದು ಬೇರೆ ಬೇರೆ ಧರ್ಮಗಳಿದೆ. ಜೈನ ಧರ್ಮದಲ್ಲಿ ಬೇರೆ ಒಂದು ಅರ್ಥ ಇದೆ, ಇನ್ನೊಂದು ಒಂದು ಮಂಡಲ, ಒಂದು ಮಹಿಷ ಮಂಡಲ ಅದು ಜೈನ ಅರ್ಥದಲ್ಲಿದೆ, ಮತ್ತು ನಮ್ಮ ಧರ್ಮದಲ್ಲಿ ಬೇರೆದಿದೆ ಅಂತ ಅನೇಕ ಒಂದು ಏನು ಶಾಸ್ತ್ರಗಳಲ್ಲಿ ಉಲ್ಲೇಖ ಮಾಡ್ಬೋದು. ಸೊ ಅದು ಬೇರೆ ಬೇರೆ ನಂಬಿಕೆಗಳಿರತ್ತೆ. ಆದರೂ ಸಹ ನಾವೆಲ್ಲರೂ ಶಾಂತಿಯುತವಾಗಿ ನಮ್ಮ ಕೆಲಸ ಮಾಡಿಕೊಂಡ್ರೆ, ಯಾರದೇ ಭಾವನೆಗೆ ಧಕ್ಕೆ ಕೊಡ್ದೇನೆ ಕೆಲಸ ಮಾಡಿದ್ರೆ ಯಾರಿಗೂ ಏನೂ ಸಮಸ್ಯೆ ಆಗಲ್ಲ.
ಓಕೆ, ಇಲ್ಲಿ ಕರೆಕ್ಟು ನೀವು ಹೇಳದಂಥದ್ದು ಕೂಡ. ಅಲ್ಲಿ ಇರೋದು ಒಂದೇ ಪಾಯಿಂಟ್ ಏನಂತಂದರೆ, ಅವ್ರು ಆಚರಣೆ ಮಾಡ್ತಿದ್ದಾರೆ, ಈಗ ಆಚರಣೆಗೆ ಅವಕಾಶ ಆಗ್ತಾ ಇದೆ. ಚಾಮುಂಡಿ ಬೆಟ್ಟಕ್ಕೆ ಹೋಗಬೇಕು, ಅಲ್ಲಿರ್ತಕ್ಕಂಥ ಮಹಿಷ ಮೂರ್ತಿಗೆ ಪುಷ್ಪಾರ್ಚನೆ ಮಾಡಬೇಕು ಅಂತೇಳಿ. ಸೊ ಈ ವಿಚಾರ ತುಂಬ ಜಿಜ್ಞಾಸೆಯಲ್ಲಿದೆ. ಇದಕ್ಕೇನಾದ್ರು ಅಲ್ಟಿಮೇಟ್ ಸೊಲ್ಯೂಷನ್ ಸಿಗುತ್ತಾ ಮುಂದಿನ ದಸರಕ್ಕಾದರೂ?
ಸೊಲ್ಯೂಷನ್ ಅಂಥದ್ದೇನಿಲ್ಲ, ಇದು ಭಾಳ ಸುಲಭವಾದದ್ದು. ಬೆಟ್ಟ ತಾಯಿ ಚಾಮುಂಡೇಶ್ವರಿ ಕ್ಷೇತ್ರ, ಅದು ಭಾಳ ಸ್ಪಷ್ಟವಾಗಿ ಸಾವಿರಾರು ವರ್ಷದಿಂದ ಗೊತ್ತಿರೋ, ಎಲ್ಲರಿಗೂ ಗೊತ್ತಿರುವಂಥದ್ದು ವಿಷಯ ಅದು. ತಾಯಿ ಚಾಮುಂಡೇಶ್ವರಿಯ ಕ್ಷೇತ್ರದಲ್ಲಿ ಇಂಥ ಆಚರಣೆಗಳು ನಡೆಯೋಕ್ಕೆ ನಾವು ಯಾರೂ ಬಿಡೋದಿಲ್ಲ.
ಓಕೆ ಸರ್, ಈಗ ಅರಮನೆ ದಸರಾಗೆ ಮತ್ತೆ ಬರೋಣ. ಅರಮನೆ ದಸರಾ ಅನ್ನೋದು ಅರಮನೆಯವರಿಗೆ ಹಬ್ಬ, ಅದು ಹಬ್ಬ ಆಚರಣೆ ಆಗಿದೆ. ಸೊ ಹಬ್ಬ ಅಂದಮೇಲೆ ನೆಂಟರಿಷ್ಟರೆಲ್ಲ ಬರ್ತಾರೆ, ಗೆಸ್ಟರ್ಸ್ ಇರ್ತಾರೆ. ಸೊ ನಿಮ್ಮ 9 ದಿನದ ಆಚರಣೆಯಲ್ಲಿ ಯಾರೆಲ್ಲ ವಿಶೇಷ ಅತಿಥಿಗಳು ಬರ್ತಾರೆ, ಯಾರು ಕಾಣಸಿಗ್ಬೋದು ಅಂತ?
ಇಲ್ಲ, ಆ ಥರ ಏನಿಲ್ಲ. ಇದು ನಮ್ಮ ಮನೆ ಪೂಜಾ, ಮನೆ ಏನು ಆಚರಣೆ ಇದು, ಅದಕ್ಕಾಗಿ ನಾವು ನಾವೇ ಮಾಡ್ಕೋತೀವಿ.
Okay, thank you so much sir.
ಧನ್ಯವಾದ.
So ಇದು ರಾಜವಂಶಸ್ಥ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರವರ ಮಾತು. ಒಟ್ಟಾರೆಯಾಗಿ ಸಂಪ್ರದಾಯಬದ್ಧವಾಗಿ ನಡೀತಾ ಇರ್ತಕ್ಕಂಥ ದಸರಾ ಏನಿದೆ, ಈ ಬಾರಿ ಸಂಸದರಾಗಿ ಮೊದಲ ದಸರಾವನ್ನು ಆಚರಣೆ ಮಾಡ್ತಾ ಇದ್ರು. ಸಂಪ್ರದಾಯದಲ್ಲಿ ಯಾವುದೇ ಬದಲಾವಣೆ ಆಗಿಲ್ಲ. ಜೊತೆಗೆ ಆಚರಣೆ ಮತ್ತಷ್ಟು ರಿಚಸ್ ಆಗಿ ನಡೀತಾ ಇರ್ತಕ್ಕಂಥದ್ದನ್ನು ಕೂಡ ಅವರು ತಿಳಿಸ್ಕೊಟ್ಟಿದ್ದಾರೆ. ಕ್ಯಾಮ್ರಾ ಪರ್ಸನ್ ಮಹೇಶ್ ಜೊತೆ Madhu M Chinkuruli, Asianet Suvarna News, Mysuru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.